ಮುರ್ತುಜ್ ಖಾದ್ರಿ ಉರುಸಿನ ಅಂಗವಾಗಿ ಮೊಟ್ಟ ಮೊದಲು ಇಳಕಲ್ ನಗರದಲ್ಲಿ ರಸಮಂಜರಿ ಕಾರ್ಯಕ್ರಮ, ಜನಪದ ಗೀತೆಯರ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಅಲಂಪುರಪೇಟೆಯಲ್ಲಿ. ಈ ಕಾರ್ಯಕ್ರಮದಲ್ಲಿ ಮೈಲಾರಿ ಮತ್ತು ರಾಕ್ಸ್ಟಾರ್ ಜ್ಯೋತಿ ಆಗಮಿಸುತ್ತಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಸುತ್ತಲೂ ಹಳ್ಳಿ ಜನರು, ಇಳಕಲ್ ನಗರದ ಎಲ್ಲ ಯುವಕರು, ಹಿರಿಯರು ಕೂಡಿ ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಅಲಂಪುರಪೇಟೆ ಯುವಕರ ಬಳಗ.
ದರ್ಗಾ ಇಳಕಲ್ ಇವರ ಉರುಸಿನ ಅಂಗವಾಗಿ, 156ನೇ ಉರುಸಿನ ಅಂಗವಾಗಿ ತಾಲೂಕು ಆಡಳಿತ ಸಹಯೋಗದಲ್ಲಿ ಹಾಗೂ ಅಲಂಪುರಪೇಟೆ ಯುವಕರ ಬಳಗ ಇಳಕಲ್ ಇವರ ಆಶ್ರಯದಲ್ಲಿ ಈ ಒಂದು ರಸಮಂಜರಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇದರ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಹಜರತ್ ಫೈಸಲ್ ಬಾಷಾ ಮುರ್ತುಜ್ ಖಾದ್ರಿ ಇವರು ವಹಿಸಿದ್ದಾರೆ. ಅದೇ ರೀತಿ ಗುರು ಮಹಂತ ಸ್ವಾಮಿಗಳು ಇಳಕಲ್ ಇವರು ವಹಿಸಿದ್ದಾರೆ. ನಮ್ಮ ಉದ್ಘಾಟಕರು ಸನ್ಮಾನ್ಯ ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರು ಉದ್ಘಾಟಕರಿದ್ದರೆ, ಮುಖ್ಯ ಅತಿಥಿಗಳಾಗಿ ಎಸ್ ಬಿ ಕೂಡ್ಲಿಗಿ, ಶ್ರೀನಿವಾಸ್ ಜಾಧವ್, ಸೋಮಲಿಂಗಪ್ಪ ಅಂಟರಠಾಣೆ, ಸುನೀಲ್ ಸೌದಿ ಸಿಪಿಐ ಸಾಹೇಬರು ಇವರೆಲ್ಲರೂ ಈ ಕಾರ್ಯಕ್ರಮ ಆಗಮಿಸಿದ್ದಾರೆ. ಅದೇ ರೀತಿ ಕಲಾವಿದರು ಈ ಪ್ರೋತ್ಸಾಹಕ್ಕೆ, ಈ ರಸಮಂಜರಿ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬ ಕಲಾವಿದರು, ಇಳಕಲ್ ಅಂದ್ರೆ ಒಂದು ಕಲೆಯ ತವರೂರಾಗಿದೆ. ಪ್ರತಿಯೊಬ್ಬ ಕಲಾವಿದರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಒಂದು ಈ ಪ್ರಶ್ನೆ ಕರೆಯಲಾಗಿದೆ.
ಹಜರತ್ ಸೈಯದ್ ಮುರ್ತುಜಾ ಖಾದ್ರಿ ಇಳಕಲ್ ಉರುಸಿನ ಅಂಗವಾಗಿ, 156ನೇ ಉರುಸಿನ ಅಂಗವಾಗಿ ತಾಲೂಕು ಮಟ್ಟದ ಆಡಳಿತ ಸಂಯೋಗದಲ್ಲಿ ಅಲಂಪುರಪೇಟೆ ಯುವಕರ ಬಳಗದ ವತಿಯಿಂದ ರಸಮಂಜರಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ.